ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು ಕೇಳೋ.
ಸ್ವಾಗತ. ನಾನು ನಿಮ್ಮ ಎಂ.ಎಂ. ರಾಜೀಭಾಯಿ. ಇವತ್ತು ನಾವು ಕಿತ್ತೂರು ತಾಲೂಕಿನ ತಿಗಡೊಳ್ಳಿ ಒಂದು ಗ್ರಾಮದ ಹೊರವಲಯದಲ್ಲಿದ್ದೇವೆ. ಇಲ್ಲಿ ತಿಗಡೊಳ್ಳಿ ಗ್ರಾಮದಲ್ಲಿ ಪ್ರಗತಿಪರ ರೈತರಾಗಿರ್ತಕ್ಕಂತಹ ನಮ್ಮ ಪ್ರಕಾಶ್ ದಳವಾಯಿ ಅವರ ಒಂದು ಜಮೀನಿನಲ್ಲಿ ಒಂದು ಕುರಿ ಫಾರ್ಮ್ ಇವತ್ತು ಅವರು ಓಪನಿಂಗ್ ಮಾಡ್ತಾ ಇದ್ದಾರೆ. ಆ ಓಪನಿಂಗ್ ಸೆರೆಮನಿಯಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ರೈತರು ಸಾಕಷ್ಟು ಜಮೀನುಗಳಿದ್ರು ಕೂಡ ಸಾಲದ ಸುಳಿಯಲ್ಲಿ ಸಿಲುಕು ಹಾಕೊಂಡು ಅವರು ಒದ್ದಾಡ್ತಾ ಇರುವಂತಹ ಪರಿಸ್ಥಿತಿಯನ್ನು ನಾವು ಗ್ರಾಮೀಣ ಪ್ರದೇಶದಲ್ಲಿ ಕಾಣ್ತಾ ಇದ್ದೇವೆ. ಅಂತ ಒಂದು ಸಂದರ್ಭದಲ್ಲಿ ರೈತರು ಇವತ್ತು ಬೇರೆ ಬೇರೆ ವಲಯದತ್ತ ಮುಖ ಮಾಡ್ತಾ ಇದ್ದಾರೆ. ಕೋಳಿ ಸಾಕಣೆ ಆಗಿರ್ಬೋದು, ಕುರಿ ಸಾಕಣೆ ಆಗಿರಬಹುದು, ಇಂತಹ ಒಂದು ತಮ್ಮ ಜೀವನೋಪಾಯದ ಕ್ರಮಗಳನ್ನು ಅನುಸರಿಸಿ ಸಾಲದ ಮುಕ್ತಿಯಿಂದ ಅವರು ಹೊರಬರಲಿಕ್ಕೆ ಒದ್ದಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ರೈತ ನೇಗಿಲ ಯೋಗಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಒಂದು ಕಲ್ಮೇಶಿ ಅವರು ಇಲ್ಲಿ ಆಗಮಿಸಿ ಅವರಿಗೆ ಒಳ್ಳೆಯ ಮಾರ್ಗದರ್ಶನ ಸಲಹೆಯನ್ನು ಕೊಟ್ಟು ತಾವು ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಕುರಿ ಫಾರ್ಮ್ ಅನ್ನ ಮಾಡ್ಕೋಬೇಕು ಮತ್ತು ಜೊತೆ ಜೊತೆಗೆ ಅದರಲ್ಲಿ ಕೋಳಿ, ಜವಾರಿ ಕೋಳಿಗಳನ್ನು ಸಾಕಬೇಕು ಅನ್ನೋ ಒಂದು ಸಲಹೆಯನ್ನು ಕೊಟ್ಟಾಗ ಅವ್ರ ರೈತ ಮಹಿಳೆಯರು, ಇದರ ಮಾಲಕರು ಎಲ್ಲರೂ ಒಪ್ಕೊಂಡು ಇವತ್ತ ಅವರು ಒಂದು ಓಪನಿಂಗ್ ಸೆರೆಮನಿಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೈತರು ಇದೇ ರೀತಿಯಾಗಿ ಅನುಸರಿಸಿದರೆ ಸಾಕಷ್ಟು ಆದಾಯವನ್ನು ಗಳಿಸಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಈಗ ನಮ್ಮ ಕಲ್ಮೇಶ್ ಅವರು ನೇರವಾಗಿ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಅವರು ಏನೇನು ಹೇಳ್ತಾರೆ ಅನ್ನೋದನ್ನ ರೈತ ಬಾಂಧವರು ತಮಗೆ ತಲುಪಿಸ್ತಾ ಇದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಈಗಾಗಲೇ ಇವತ್ತು ನೇಗಿಲ ಯೋಗಿ ರೈತ ಸಂಘದ ಮೂಲಕ ಜಿಲ್ಲಾಧ್ಯಕ್ಷರಾಗಿ ರೈತರಿಗೆ ಸಾಕಷ್ಟು ಅನುಕೂಲಗಳನ್ನ, ಪ್ರಯೋಜನಗಳನ್ನ ಮಾಡಿಕೊಡ್ತಾ ಇದ್ದೀರಿ ಸರ್. ತಾವು ಆ ಮೂಲಕ ತಾವು ರೈತರಿಗೆ ಒಂದು ಮನೆ ಮಾತಾಗಿದ್ದೀರಿ. ಈಗ ತಿಗಡೊಳ್ಳಿ ಗ್ರಾಮಕ್ಕೆ ತಾವು ಆಗಮಿಸಿದ್ರಿ. ಆಗಮಿಸಿ ಇಲ್ಲಿ ಒಂದು ಕುರಿ ಫಾರ್ಮ್ ಅನ್ನು ಕೂಡ ತಾವು ಉದ್ಘಾಟನೆಯನ್ನ ಮಾಡಿದಿರಿ ಸರ್. ಈ ಸಂದರ್ಭದಲ್ಲಿ ರೈತರಿಗೆ ತಾವು ಏನ್ ಇಷ್ಟಪಡ್ತೀರಿ?
ಸರ್, ಈಗಾಗಲೇ ಏನಾಗೈತೆ ಅಂದ್ರೆ ರೈತಕ್ಕೆ ಅನ್ನೋದೆಲ್ಲ ಕುಸಿದು ಬರ್ತೈತೆ. ಜಗದ ಮೇಲೆ ಒಂದು ಜೋಡಿ ಎತ್ತ ಕಟ್ಟಬೇಕಾದ್ರೆ ನಾಲ್ಕು ನಾಲ್ಕು ಮಂದಿ ಕೂಡಿ ಕಟ್ಟುವಂಥ ಪರಿಸ್ಥಿತಿ ಈಗಾಗಲೇ ಬಂದೈತಿ. ಈಗ ಒಂದು ಎತ್ತ ಸಾಕಲು ಶಕ್ತಿ ಇಲ್ಲ ರೈತರಂತೈತಿ. ಯಾಕಿಲ್ಲಪ್ಪ ಅಂದ್ರೆ ಜಮೀನದೊಳಗೆ ಸರಿಯಾಗಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಯಾವುದು ಬೆಳೆ ಸರಿಯಾಗಿ ಬರ್ತಾ ಇಲ್ಲ. ಆ ಪ್ರಾಬ್ಲಮ್ ಕಾರಣಕ್ಕಾಗಿ ಈಗಾಗಲೇ ಏನು ಮಾಡತ್ತೇವೆ ಅಂದ್ರೆ ಒಂದು ಅರ್ಧ ಗುಂಟೆ ಜಾಗದಾಗ ಇವ್ರು ಅತಿ ಚಿಕ್ಕ ಜಾಗದೊಳಗೆ ಅವ್ರಿಗೊಂದು ಫಾರ್ಮು ಸಡ್ ಹಾಕಿಕೊಟ್ಟು ಇದ್ದಷ್ಟರೊಳಗನ ತಮ್ಮ ಬದುಕುವಂಥದ್ದು ಒಂದು ನೆಲೆ ಕಟ್ಟಿಕೊಳ್ಳಿ ಅಂತ ಹೇಳಿ ಇದೊಂದು ಪ್ಲಾನಿಂಗ್ ಅನುಕೂಲ ಆಗುವಂಥದ್ದು ಒಂದು ಪ್ಲಾನಿಂಗ್ ಮಾಡಿಕೊಡತ್ತೀವಿ. ಆದ ಕಾರಣ ಈಗ ಅವ್ರಿಗೇನು ಭಾಳ ದೊಡ್ಡ ಖರ್ಚಿಲ್ಲ. ರೈತರಿಗೆ ಸ್ವಲ್ಪ ಕಷ್ಟ ಇರ್ತೈತಿ ಮಾಡೋದಂದ್ರೆ. ಏನಿಲ್ಲ, 1 ಲಕ್ಷ 2 ಲಕ್ಷದೊಳಗೆ ಎಲ್ಲ ಥರ ಸೆಟ್ ಆಗ್ತೈತಿ. ಮಾಡ್ಕೊಂಡು ಅವ್ರ ಮುಂದಿನ ಜೀವನಕ್ಕೆ ಅವ್ರಿಗೆ ಭಾಳ ಒಂದು ಅನುಕೂಲ ಆಗ್ತೈತಿ. ಮತ್ತು ನೀರಿರಲಿ ಬೇಡ, ಕಡಿಮೆ ನೀರಿನೊಳಗನು ಈಗ ಮಾಡ್ಬೋದು.
ಮಾಡ್ಬೋದು. ಮಾಡ್ಬೋದು.
ಇದು ಇಂಥದ್ದೊಂದು ಕೃಷಿ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಇಂಥದ್ದೊಂದು ಉದ್ಯೋಗ ಮಾಡ್ಬೋದು ಇವರು. ಆ ಕಾರಣಕ್ಕಾಗಿ ಇದನ್ನ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಅಲ್ಲಿ ಹಳ್ಳಿಗೆ ಎಲ್ಲ ಕಡೆನೂ ಇದು ಚಾಲೂ ಮಾಡಿದೀವಿ.
ಸರ್, ಈಗ ಒಟ್ಟಾರೆ ಇದು ಎಷ್ಟು ಒಂದು ಖರ್ಚಿನಲ್ಲಿ ಒಂದು ಇದಕ್ಕೆ ತಗುಲುವಂತ ವೆಚ್ಚ ಎಷ್ಟು?
ಇಲ್ಲ, ಒಂದ್ 2 ಲಕ್ಷದೊಳಗೆ ಇದು ಆಗ್ತತ್ರಿ ಸದ್ಯಕ್ಕೆ.
2 ಲಕ್ಷ ಶೆಡ್ ನಿರ್ಮಾಣ ಮಾಡ್ಕೋಬಹುದು.
ಎಲ್ಲ ನಿರ್ಮಾಣ ಮಾಡ್ಕೋಬಹುದು.
ನಂತರ ಕುರಿಗಳನ್ನ ಹಾಕ್ಲಿಕ್ಕೆ ತಾವು ಖರ್ಚು ಮಾಡಬೇಕು.
ಖರ್ಚು ಮಾಡ್ಬೇಕಾಗ್ತದೆ.
ಜೊತೆಗೆ ಈಗ ಸರ್, ಇವರು ಒಂದು ವಾರ್ಷಿಕವಾಗಿ ಈಗ ಒಂದು ಅರ್ಧ ಗುಂಟೆಯಲ್ಲಿ ಶೆಡ್ ಮಾಡ್ಕೊಂಡು ಎಷ್ಟೊಂದು ಆದಾಯವನ್ನು ತೆಗಿಬಹುದು?
ಇದು ಮಿನಿಮಮ್ ಇಲ್ಲಾಂದ್ರೆ ಒಂದು ವರ್ಷಕ್ಕೆ 10 ಲಕ್ಷ ಮಟನೂ ತೆಗಿಬಹುದು ಇವರು.
ತೆಗಿಬಹುದು. ಹಾ ಹಾ
ಅಗ್ದಿ ಈಸಿ ಏನಿಲ್ಲ ಅಂದ್ರೂ 10 ಲಕ್ಷ ಮಟ ತೆಗಿಬಹುದು.
ಹಾ ಹಾ ಹಾ
ಆದ್ರೆ ಇವರು ಶ್ರಮ ಐತೆ ಅದ್ರೊಳಗೆ ಅದ್ರ ಔಷಧ ಉಪಚಾರ ಎಲ್ಲ ನಮ್ಮ ಸಬ್ಸಿಡಿ ಒಳಗೆ ಸಿಗ್ತಿರ್ತಾವ.
ಹಾ.
ಅದನ್ನ ಯೂಸ್ ಮಾಡ್ಕೋಬೇಕು ಇವರು. ಯೂಸ್ ಮಾಡ್ಕೊಂಡು ಇವ್ರು ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದ್ರ ತೆಗಿಬಹುದು ಇವರು.
ವೀಕ್ಷಕರೇ, ತಮಗೆ ಹೇಳೋದೇನಂತಂದ್ರೆ ಕೇವಲ ಒಂದು ಅರ್ಧ ಗುಂಟೆಯಲ್ಲಿ ಶೆಡ್ ಇದೆ. ಇದರಲ್ಲಿ ನಮ್ಮ ರೈತ ನಾಯಕರು ಹೇಳುವ ಹಾಗೆ ಒಂದು 10 ಲಕ್ಷ ರೂಪಾಯಿ ವಾರ್ಷಿಕವಾಗಿ ಒಂದು ಆದಾಯವನ್ನು ತೆಗಿಬಹುದು. ಆದ್ರೆ ಅದಕ್ಕೆ ಸಾಕಷ್ಟು ಶ್ರಮ ತಗಲ್ತದೆ. ಆ ಶ್ರಮವನ್ನು ತಾವು ಏನಾದರೂ ಮಾಡಿದ್ರೆ ಕೇವಲ ಅರ್ಧ ಗುಂಟೆಯಲ್ಲಿ ಏನು 2 ಲಕ್ಷದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಶೆಡ್ಡಿನಲ್ಲಿ ಒಂದು 10 ಲಕ್ಷ ರೂಪಾಯಿ ಅಥವಾ ಆದಾಯವನ್ನು ತಗೋಬಹುದು ಅನ್ನೋ ಮಾತನ್ನ ಅವರು ಹೇಳಿದ್ದಾರೆ. ಧನ್ಯವಾದಗಳು.